ದೇವರ ಮಕ್ಕಳಾದ ಎಲ್ಲರಿಗೂ ನಮಸ್ಕಾರ. Praise the Lord Jesus. ಇಂದಿನ ವಾಕ್ಯ ನಾಲ್ಕನೇ ಅಧ್ಯಾಯ, ಫಿಲಿಪ್ಪನ ನಾಲ್ಕನೇ ಅಧ್ಯಾಯ ಹದಿಮೂರನೇ ವಾಕ್ಯ. ಬಲಪಡಿಸುವವನು ನಮ್ಮಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದಾನೆ. ನಮಗೆ ಮುಖ್ಯವಾಗಿ ಬಲ ಬೇಕು. ಎಲ್ಲದಕ್ಕೂ ಬಲವಿಲ್ಲದೆ ಏನನ್ನೂ ಮಾಡಲಿಕ್ಕಾಗುವುದಿಲ್ಲ. ಒಂದು ಕೆಲಸ ಮಾಡಲಿಕ್ಕಾಗಲಿ ಬಲ ಬೇಕು. ನಾವು ಯಾವುದರಲ್ಲಿ ತಗೊಂಡ್ರೂ ನಮಗೆ ಮಾನಸಿಕವಾಗಿಯೂ ಬಲ ಬೇಕು. ಅದನ್ನೆಲ್ಲ ಕೊಡ್ತಕ್ಕಂಥ ಕರ್ತನು ನಮಗೆ ಯಾವಾಗಲೂ ನಮ್ಮನ್ನು ಬಿಟ್ಟು ಕೊಡುವುದಿಲ್ಲ. ಬಲವಿಲ್ಲದಿದ್ದರೆ ನಮ್ಮಿಂದ ಏನನ್ನೂ ಸಾಧನೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ನಮಗೆ ಒಂದು ಆಫೀಸಿನಲ್ಲಾಗಲಿ ಅಥವಾ ನಾವು ಒಂದು ಕೆಲಸ ಮಾಡುವುದರಲ್ಲಾಗಲಿ ಬಲ ಬೇಕು. ಮಾತನಾಡಲಿಕ್ಕೂ ಬಲ ಬೇಕು. ನೋಡಿ, ಕೆಲವೊಂದು ಈ ಹುಟ್ಟುತ್ತಿರ್ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಕೆಲವರಿಗೆ ಕಾಲು ಇರಲ್ಲ, ಕೆಲವರಿಗೆ ಶಿರ ನಿಲ್ಲೋದಿಲ್ಲ, ಕುತ್ತಿಗೆ ನಿಲ್ಲೋದಿಲ್ಲ, ಬಲ ಇರೋದಿಲ್ಲ. ಬಲ ಬೇಕು. ಮಾತನಾಡಲಿಕ್ಕೂ ಬಲ ಬೇಕು. ಪ್ರತಿಯೊಂದಕ್ಕೂ ಶಕ್ತಿ ಬೇಕು. ಶಕ್ತಿ ಇಲ್ಲದಿದ್ದರೆ ಏನು ಮಾಡಲಿಕ್ಕೆ ಆಗುವುದಿಲ್ಲ. ಬಲವಿದ್ದರೆ ಒಲವು ಇರುವುದಿಲ್ಲ, ಒಲವು ಇಲ್ಲದಿದ್ದರೆ ಗೆಲುವು ಇಲ್ಲ. ಬಲನೇ ಮುಖ್ಯವಾಗಿ ನಮಗೆ ಏಸಪ್ಪ ಕೊಟ್ಟು ಕಾಪಾಡುತ್ತಾನೆ. ನಾವು ದೇವರಲ್ಲಿ ದೇವರನ್ನು ನಂಬಿ ಬಂದಿರ್ತಕ್ಕಂಥವರು, ದೇವರು ನಮಗೆ ಯಾವುದೇ ರೀತಿ ತೊಂದರೆ ಇಲ್ಲದಾಗ ಎಲ್ಲ ಕ್ಷೇತ್ರಗಳಲ್ಲಿಯೂ ಪ್ರತಿಯೊಂದು ವಿಷಯಗಳಲ್ಲಿ ನಮಗೆ ಬಲವನ್ನು ಕೊಟ್ಟು ಕಾಪಾಡುತ್ತಾನೆ. ಬಲವಿಲ್ಲದಿದ್ದರೆ ನಮ್ಮಿಂದ ಏನನ್ನೂ ಮಾಡಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಭಗವಂತನ ಈ ಒಂದು ವಾಕ್ಯವನ್ನು ನಾವು ನಮ್ಮಲ್ಲಿ ಅಳವಡಿಸಿಕೊಂಡು ದೇವರಾದ ಯೇಸು ಅಪ್ಪಾಜಿಯ ತಂದೆ ಕಾಪಾಡಬೇಕೆಂದು ನಾವು ಅವನ ಆಶ್ರಯದಲ್ಲಿ ಇದ್ದುಕೊಂಡು ಅವನ ಮಾರ್ಗದರ್ಶನದಲ್ಲಿ ನಡೆದುಕೊಂಡು ಹೋದರೆ ನಮಗೆ ಬಲವು ಸಿಗುತ್ತದೆ ಎಂದು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆಮೀನ್. ಅಲ್ಲಾಲುಯೆ.